Hello everyone, welcome back to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವೇನ್ ನೋಡ್ತೀವಿ ಅಂದ್ರೆ, ನೀವು ಇಂಗ್ಲಿಷ್ ಎಷ್ಟು ಕಲ್ತಿದ್ದೀರಾ, ನಿಮಗೆ ಎಷ್ಟು ಎಷ್ಟು ಇಂಗ್ಲಿಷ್ ಬರುತ್ತೆ, ಸ್ಪೋಕನ್ ಇಂಗ್ಲಿಷ್ ಆಗ್ಬೋದು ಅಥವಾ ರಿಟನ್ ಇಂಗ್ಲಿಷ್ ಆಗ್ಬೋದು, ಅಥವಾ ನಿಮಗೆ ಜಸ್ಟ್ ನೀವು ಇವಾಗಷ್ಟೇ ಕಲಿಯಕ್ಕೆ ಸ್ಟಾರ್ಟ್ ಮಾಡಿದೀರಾ ಅಂತ ಇಟ್ಕೊಳ್ಳಿ. ಒಂದಷ್ಟು ಗ್ರಾಮರ್ ಎಲ್ಲ ಕಲ್ತಿರ್ತೀರಾ, ಒಂದಷ್ಟು ಸೆಂಟೆನ್ಸ್ ಕಲ್ತಿರ್ತೀರಾ ಅಲ್ವಾ? ಸಿಂಪಲ್ ಆಗಿ ನಾನು ಒಂದಷ್ಟು ಸೆಂಟೆನ್ಸ್ ಅನ್ನ ಇಲ್ಲಿ ಕನ್ನಡದಲ್ಲಿ ಕೊಟ್ಟಿದ್ದೀನಿ. ಇದರಲ್ಲಿ ಇದು ಒಂಥರ spoken English challenge, sentence challenge ಅಂತಾನೆ, ರ್ಯಾಂಡಮ್ ಸೆಂಟೆನ್ಸ್. ನಿಮ್ಗೆ ಎಷ್ಟು ಸೆಂಟೆನ್ಸ್ ಅನ್ನ ಇದರಲ್ಲಿ ಹೇಳಕ್ ಬರುತ್ತೆ ಅನ್ನೋದನ್ನ ನೋಡಿ ನಿಮ್ಮ ಇಂಗ್ಲಿಷ್ ಲೆವೆಲ್ ಅನ್ನ ಡಿಸೈಡ್ ಮಾಡ್ಕೊಳ್ಳಿ. ಓಕೆ, ರೈಟ್. ಸೊ ಸಿಂಪಲ್ ಆಗಿರುತ್ತೆ ಸೆಂಟೆನ್ಸ್. ಈ ಸೆಂಟೆನ್ಸ್ ಎಷ್ಟು ಬರುತ್ತೆ ನಿಮಗೆ? ಇಪ್ಪತ್ತು ಸೆಂಟೆನ್ಸ್ ನಾನು ಸೆಲೆಕ್ಟ್ ಮಾಡಿದ್ದೀನಿ. ಇಪ್ಪತ್ತು ಸೆಂಟೆನ್ಸ್ ಅಲ್ಲಿ ಎಷ್ಟು ಸೆಂಟೆನ್ಸ್ ಬರುತ್ತೆ ನೋಡ್ಕೊಳ್ಳಿ. ಹೊಸದಾಗಿ ಕಲಿತಾ ಇರೋರು ಕನ್ನಡದ ಮೂಲಕ ಇಂಗ್ಲಿಷ್ ಅನ್ನ ಹೇಗೆ ಹೇಳೋದು ಅಂತ ತಿಳ್ಕೊಳ್ಳಿ. ಆಲ್ರೆಡಿ ನಿಮಗೆ ಒಂದಷ್ಟು ಇಂಗ್ಲಿಷ್ ಗೊತ್ತಿದ್ರೆ ಎಲ್ಲ ಸೆಂಟೆನ್ಸ್ ನೀವು ಹೇಳಕ್ಕಾಗುತ್ತಾ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ಳಿ. Okay, right.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್. ಬನ್ನಿ ಇಂಗ್ಲಿಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಅದರ ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ಮಾತ್ರ ನಿಮಗೆ ಪ್ರಯೋಜನ ಇರುತ್ತೆ. ಅಂಡ್ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಟ್ಬಿಡಿ, ಈ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. So without any further ado, let's dive into the video. Okay, so simple ಆಗಿರುತ್ತೆ, ತುಂಬಾ ಸಿಂಪಲ್ ಆಗಿರುತ್ತೆ. ಜಸ್ಟ್ ತುಂಬಾ ಅಡ್ವಾನ್ಸ್ ಲೆವೆಲ್ ಇರೋದಿಲ್ಲ, ಜಸ್ಟ್ ಸಿಂಪಲ್ ಸೆಂಟೆನ್ಸ್ ಇರುತ್ತೆ. ಓಕೆ, ಸೊ ಈಗ ನೋಡಿ, ಅವಳು ಕಿಟಕಿಯನ್ನು ತೆರೆಯುತ್ತಾಳೆ. ಇದು ನೋಡಿ, ನಾನು ಜನರಲ್ ಕನ್ನಡದಲ್ಲಿ ಕೊಟ್ಟಿರ್ತೇನೆ. ನಿಮ್ಮ ನಿಮ್ಮ ಆಡು ಭಾಷೆ ಅಲ್ಲಿ ಬೇರೆ ಬೇರೆ ಸ್ಲ್ಯಾಂಗ್ ಇರ್ಬೋದು. ಓಕೆ, ನೀವು ಬೀದರ್, ಗುಲ್ಬರ್ಗ, ರಾಯಚೂರು ನಿಮ್ಮ ಸ್ಲ್ಯಾಂಗ್ ಚೇಂಜ್ ಇರ್ಬೋದು ಕನ್ನಡದ್ದು. ಇಲ್ಲಿ ಸೌತ್ ಕರ್ನಾಟಕ ಮತ್ತೆ ಮಿಡಲ್ ಕರ್ನಾಟಕದಲ್ಲಿ ಸ್ಲ್ಯಾಂಗ್ ಚೇಂಜ್ ಇರ್ಬೋದು. ಆದ್ರೆ ನಾನು ಜನರಲ್ ಕನ್ನಡದಲ್ಲಿ ಕೊಟ್ಟಿರ್ತೀನಿ. ನೀವು ಇದನ್ನ ನಿಮ್ಮ ಸ್ಲ್ಯಾಂಗಿಗೆ ಕನ್ವರ್ಟ್ ಮಾಡಿಕೊಂಡು ಅದರಲ್ಲಿ ಹೇಗೆ ಹೇಳ್ತಾರೆ, ನೀವು ಹಾಗೆ ಕಲ್ತಿರ್ತೀರಾ, ಅದನ್ನ ಹಾಗೆ ಹೇಳಕ್ಕೆ ಟ್ರೈ ಮಾಡಿ. ಓಕೆ, ಸೊ ಈಗ ಅವಳು ಕಿಟಕಿಯನ್ನು ತೆರೆಯುತ್ತಾಳೆ ಅಂತ ಹೇಳೋದಾದ್ರೆ, ಅವಳು ಕಿಟಕಿ ತೆಗಿತಾಳೆ ಅಥವಾ ಅವಳು ಕಿಟಕಿ ತೆರೀತಾಳೆ, ನೀವು ಹೇಗೆ ಹೇಳ್ತೀರಾ ಅದೇ ಅದನ್ನೇ ಫಾಲೋ ಮಾಡಿ. ಅಂಡ್ ಇದನ್ನ ಇಂಗ್ಲಿಷಲ್ಲಿ ಹೇಗೆ ಹೇಳ್ಬೋದು ಅಂತ ಟ್ರೈ ಮಾಡಿ. So how can you say this, how do you say this in English? ಅವಳು ಕಿಟಕಿ ತೆರೆಯುತ್ತಾಳೆ.
ಓಕೆ, ಅವಳು ಕಿಟಕಿ ತೆರೆಯುತ್ತಾಳೆ. ಇದನ್ನ ಎರಡು ತರ ಹೇಳ್ಬೋದು. ಹೇಗೆ? ಓಕೆ, ಸೊ ಟ್ರೈ ಮಾಡಿದ್ರ ನೋಡಿ. ಈಗ ನೀವು ನಾನು ತೋರಿಸೋ ಇಂಗ್ಲಿಷ್ ಸೆಂಟೆನ್ಸ್ ಸರಿ ಇದೆಯಾ ನೋಡಿ. I mean ನೀವು ಏನ್ ಅನ್ಕೊಂಡಿರ್ತೀರಾ ಅದು ಸರಿ ಇದೆಯಾ ನೋಡಿ. ಓಕೆ ರೈಟ್, ಅಥವಾ ನೀವು ಬರ್ಕೋಬಹುದು, ಜಸ್ಟ್ ಬರ್ಕೊಳ್ಳಿ. ನಾನಿಲ್ಲಿ ತೋರಿಸೋ ಈ ಎಲ್ಲ ಸೆಂಟೆನ್ಸ್ ಅನ್ನ ಬರ್ಕೊಳ್ಳಿ, ಆಮೇಲೆ ಒಂದೊಂದು ಕರೆಕ್ಟ್ ಆಗಿ ಬರ್ದಿದ್ದೀರಾ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ವಿಡಿಯೋ ಪಾಸ್ ಮಾಡ್ಕೊಂಡು ಬರ್ಕೊಳ್ಳಿ, ಆಮೇಲೆ ನಾನು ಒಂದೊಂದೇ ಇಂಗ್ಲಿಷ್ ಸೆಂಟೆನ್ಸ್ ತೋರಿಸ್ತೀನಿ, ಅದು ಸರಿ ಇದೆಯಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ. ಓಕೆ, ನಾವು let's start the English sentences. ಅವಳು ಕಿಟಕಿಯನ್ನು ತೆರೆಯುತ್ತಾಳೆ. ಇದಕ್ಕೆ she opens the window. She opens the window. ನೋಡಿ, ಇದು she will open the ವಿಂಡೋನು ಆಗುತ್ತೆ, ಬಟ್ ಇಲ್ಲಿ ಟೈಮ್ ಹೇಳಲಿಲ್ಲ. She will open the window you know after five minutes or she will open the window later. ಅವಳು ಆನಂತರ ವಿಂಡೋ ಓಪನ್ ಮಾಡ್ತಾಳೆ ಅಂತ ಹೇಳೋದು. ಆನಂತರ ಅಂತಿದ್ರೆ ನಿಮಗೆ will open ಅಂತಿರುತ್ತೆ, ಬಟ್ ಇಲ್ಲಿ ಟೈಮ್ ಏನು ಇಲ್ಲದೆ ಇರೋದ್ರಿಂದ ಕಾಮನ್ ಆಗಿ she opens the window, ಅವಳು ವಿಂಡೋ ಓಪನ್ ಮಾಡ್ತಾಳೆ. ಓಕೆ ರೈಟ್, ನೆಕ್ಸ್ಟ್ ನೋಡಿ, ಅವನು ನಿಧಾನವಾಗಿ ಮನೆಗೆ ನಡೆದರು. ಕೆಲವು ವರ್ಡ್ಸ್ ನಾನೇ ನಿಮಗೆ ಹೇಳ್ಕೊಡ್ತೀನಿ. ನಿಧಾನವಾಗಿ ಸ್ಲೋಲಿ, it's very simple, ಅದು ಆಲ್ರೆಡಿ ಗೊತ್ತಿಲ್ಲ. ಸ್ಲೋಲಿ, ಅವರು ನಿಧಾನವಾಗಿ ಮನೆಗೆ ನಡೆದರು. ಓಕೆ, ಸೊ ಇದನ್ನ ಹೇಗೆ ಹೇಳ್ತೀರಾ? ರೈಟ್ ನೋಡಿ, they walked home slowly. They walked home slowly. They walked to home ಅಲ್ಲ, ಟು ಹೌಸ್ ಅಲ್ಲ, they walked home slowly. ಅವರು ನಿಧಾನವಾಗಿ ಮನೆ ಮನೆಗೆ ನಡೆದರು. ನೆಕ್ಸ್ಟ್ ನೋಡಿ, ನನಗೆ ಅವನ ಹೆಸರು ನೆನಪಿಲ್ಲ. ನನಗೆ ಅವನ ಹೆಸರು ನೆನಪು ನನಗೆ ಅವನ ಹೆಸರು ನೆನಪಿಲ್ಲ. ಇದು ಹೇಗೆ ಹೇಳ್ಬೋದು? ಜಸ್ಟ್ ಫೈವ್ ಸೆಕೆಂಡ್ಸ್ ಯೋಚನೆ ಮಾಡಿ ಅಷ್ಟೇ. ನಿಮಗೆ ಗೊತ್ತಿಲ್ಲ ಅಂದ್ರೆ ಫೈವ್ ಸೆಕೆಂಡ್ಸ್ ಅಲ್ಲಿ ನಾನೇ ಡಿಸ್ಪ್ಲೇ ಮಾಡ್ತೀನಿ. ನನಗೆ ಅವನ ಹೆಸರು ನೆನಪಿಲ್ಲ. I don't I don't remember his name or I do not remember. Do not or don't ಎರಡು ಒಂದೇ. Okay, I don't remember his name. Next, ಇದರಲ್ಲಿ ಎಷ್ಟು ಜನ ಕರೆಕ್ಟಾಗಿ ಹೇಳಿದ್ದೀರಾ? ನೀವು ಕರೆಕ್ಟಾಗಿ ಒಂದೊಂದೇ ಕರೆಕ್ಟಾಗಿ ಹೇಳ್ತಾ ಇದ್ದೀರಾ ಅಂದ್ರೆ ನಿಮ್ಮ ಲೆವೆಲ್ ಚೆನ್ನಾಗಿದೆ ಅಂತ ಅರ್ಥ. ನಿಮ್ಮ ಇದನ್ನ ಕರೆಕ್ಷನ್ ಮಾಡ್ಕೊಳ್ಳಿ, ತಪ್ಪಿದ್ರೆ ಕರೆಕ್ಷನ್ ಮಾಡ್ಕೊಳ್ಳಿ. ನಾವು ಕಳೆದ ರಾತ್ರಿ ಪುಸ್ತಕವನ್ನು ಮುಗಿಸಿದೆವು. ನಾವು ಕಳೆದ ರಾತ್ರಿ ಪುಸ್ತಕವನ್ನು ಮುಗಿಸಿದೆವು. ಮುಗಿಸು ಅನ್ನಕ್ಕೇನು? ಕಳೆದ ರಾತ್ರಿ. ಇದು ನೋಡಿ, we finished the book last night. We finished the book last night. ಕಳೆದ ರಾತ್ರಿ, ಲಾಸ್ಟ್ ನೈಟ್, ಫಿನಿಶ್ಡ್, ಮುಗಿಸಿದೆವು. ಓಕೆ, ಮಗು ಜೋರಾಗಿ ಅಳುತ್ತದೆ.
ಮಗು ಜೋರಾಗಿ ಅಳ್ತಾ ಇದೆ ಅಲ್ಲ. ನೋಡಿ, ಕರೆಕ್ಟಾಗಿ ಟೆನ್ಸ್ ತುಂಬಾ ಮುಖ್ಯ. ಇದೆಲ್ಲ ಟೆನ್ಸ್ ಮೇಲೆ ಡಿಪೆಂಡ್ ಆಗಿದೆ. ನಿಮಗೆ ಟೆನ್ಸ್ ಕರೆಕ್ಟಾಗಿ ಗೊತ್ತಿದ್ರೆ, ಜೊತೆಗೆ ಕೆಲವುದು ಏನೋ ಸಿಂಪಲ್ ಫ್ರೇಸಸ್ ಗೊತ್ತಿದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಬರುತ್ತೆ. ಟೆನ್ಸ್ ನಿಮಗೆ ಕರೆಕ್ಟಾಗಿ ಬರಬೇಕು. ಮಗು ಜೋರಾಗಿ ಅಳುತ್ತದೆ. ಅಳ್ತಾ ಇದೆ ಅಲ್ಲ, ತುಂಬಾ ಜನ ಅಳ್ತಾ ಇದೆ ಅಂತ ಅನ್ಕೊಳ್ತಾರೆ. And the baby is crying ಅಂತ ಹೇಳ್ತಾರೆ. ಅಳುತ್ತದೆ ಅಥವಾ ಅಳುತ್ತೆ, ಇದನ್ನ ಹೇಗೆ ಹೇಳ್ತೀವಿ? The baby cries. The baby cries. ಮಗು ಅಳುತ್ತದೆ. ಹೇಗೆ? ಜೋರಾಗಿ, loudly. The baby cries loudly. ಇದೆಲ್ಲರೂ ಕರೆಕ್ಟಾಗಿ ಬರ್ಕೊಂಡು ಬರ್ದಿದ್ದೀರಾ ಅಥವಾ ಕರೆಕ್ಟಾಗಿ ಹೇಳಿದ್ರ? ನೀವು ಕರೆಕ್ಟಾಗಿ ಹೇಳಿದ್ದೀರಿ ಅಂದ್ರೆ ನಿಮ್ಮ ಇಂಗ್ಲಿಷ್ ಲೆವೆಲ್ ಚೆನ್ನಾಗಿದೆ, ನಿಮಗೆ ಟೆನ್ಸ್ ತುಂಬಾ ಚೆನ್ನಾಗಿ ಗೊತ್ತು ಅಂತ ಆಯ್ತು. ಯಾರು ಹೇಳಲಿಲ್ಲ, ಇದ್ರ ಮೂಲಕ ನೀವು ಕಲ್ತ್ಕೊಳ್ಳಿ. ಓಕೆ, ಟೆನ್ಸ್ದು ಪಾಠ, ಟೆನ್ಸ್ದ ವಿಡಿಯೋಸ್ ನಾನು ತುಂಬಾ ವಿಡಿಯೋಸ್ ಹಾಕಿದ್ದೀನಿ. ನೀವು ಟೆನ್ಸಸ್ ಅಂತ ಹೋಗಿ ಕ್ಲಿಕ್ ಪ್ಲೇ ಲಿಸ್ಟಲ್ಲಿ ಕ್ಲಿಕ್ ಮಾಡಿದ್ರೆ ಎಲ್ಲ ಟೆನ್ಸ್ದು ವಿಡಿಯೋಸ್ ಬರುತ್ತೆ ನಿಮಗೆ. ಅದರ ಡಿಸ್ಕ್ರಿಪ್ಷನಲ್ಲಿ ನಾನು ಕೊಟ್ಟಿರ್ತೀನಿ. ಓಕೆ, ಟೆನ್ಸಸ್. ನಾವು ಅವನು ಸಭೆಗೆ ಹಾಜರಾಗಲಿಲ್ಲ. ಸಭೆ ಅಂದ್ರೆ ಮೀಟಿಂಗ್, ಮೀಟಿಂಗ್ ಅಂತ ತಗೊಳ್ಳಿ. ನಾನು ಕೆಲವು ವರ್ಡ್ಸ್ ಕೊಡ್ತೀನಿ ನಿಮಗೆ, ಸಿಂಪಲ್ ವರ್ಡ್ಸ್, ಕಷ್ಟ ಅನ್ಸಿದ ವರ್ಡ್ಸ್ ಕೊಡ್ತೀನಿ. ಅವನು ಸಭೆಗೆ ಹಾಜರಾಗಲಿಲ್ಲ, ಇದನ್ನ ಹೇಗೆ ಹೇಳ್ತೀರಾ? ನೋಡಿ, ಈ ತರದ ಸೆಂಟೆನ್ಸಸ್ ತುಂಬಾ ಮುಖ್ಯ. ಅವನು ಸಭೆಗೆ ಹಾಜರಾಗಲಿಲ್ಲ. ಓಕೆ, ಸೊ ಇದನ್ನ ಹೇಗೆ ಹೇಳ್ಬೋದು? He did not. ಹಾಜರಾಗೋದು ಅಂದ್ರೆ ಅಟೆಂಡ್ ಮಾಡೋದು, ಮೀಟಿಂಗ್ ಅಟೆಂಡ್ ಮಾಡೋದು, right? He did not attend the meeting. He did not attend the meeting. Okay, next, ಭೂಮಿಯು ಸೂರ್ಯನ ಸುತ್ತ ಸುತ್ತುತ್ತದೆ. ಈ ಸುತ್ತುತ್ತದೆ ಅನ್ಲಿಕ್ಕೆ ರಿವಾಲ್ವ್ಸ್ ಅಂತ ಪದ. ರಿವಾಲ್ವ್ಸ್ ಗೊತ್ತಿರೋರಾದ್ರೂ ಓಕೆ, ಗೊತ್ತಿಲ್ಲದೆ ಇರೋರಿಗೆ ನಾನು ಹಿಂಟ್ ಕೊಡ್ತಾ ಇದ್ದೀನಿ. ರಿವಾಲ್ವ್ಸ್, ಭೂಮಿ ಸೂರ್ಯನ ಸುತ್ತ ಸುತ್ತುತ್ತದೆ. ಇದು ಹೇಗೆ ಹೇಳ್ಬೋದು? The earth revolves around the sun. The earth revolves around the sun. Revolves around the sun. Revolves around ಅಂತ ಹೇಳ್ಬೇಕು. ಓಕೆ, ನೆಕ್ಸ್ಟ್, ನೀವು ನನಗೆ ಬಹಳಷ್ಟು ಸಹಾಯ ಮಾಡಿದ್ರಿ. ನೀವು ನನಗೆ ಬಹಳಷ್ಟು ಸಹಾಯ ಮಾಡಿದ್ರಿ. ನೀವು ನನಗೆ ತುಂಬಾ ಸಹಾಯ ಮಾಡಿದ್ರಿ. ಮಾಡಿದ್ದೀರಿ, ಮಾಡಿದ್ದೀರಿ ಅಲ್ಲ, ಮಾಡಿದ್ರಿ. ಸೊ ಮಾಡಿದ್ದೀರಿಗೂ ಮಾಡಿದ್ರಿಗೂ ಬಹಳ ವ್ಯತ್ಯಾಸ ಇದೆ. ಮಾಡಿದ್ದೀರಿಗೆ ಬೇರೆ ಪದ ಬರುತ್ತೆ, ಮಾಡಿದ್ರಿಗೆ ಬೇರೆ ಮೈ ವರ್ಬ್ ಬರುತ್ತೆ. ನೀವು ನನಗೆ ಬಹಳಷ್ಟು ಸಹಾಯ ಮಾಡಿದ್ರಿ. Okay, you helped me a lot. You helped me a lot. I am really thankful for that. You helped me a lot. So ನೋಡಿ, ಮಾಡಿದ್ದೀರಿ, ಮಾಡಿದ್ದೀರಿ ಅಂದ್ರೆ you have helped me a lot ಬರುತ್ತೆ. ಮಾಡಿದ್ದೀರಿ, ದೀನಿ, ದೀವಿ, ದೀರಿ ಇವೆಲ್ಲ ಬಂದ್ರೆ ಹ್ಯಾವ್ ಬರಬೇಕು. ಮಾಡಿದ್ರಿ, ನೀವು ನನಗೆ ಕೊಟ್ರಿ, you gave, ನೀವು ನನಗೆ ಕೊಟ್ಟಿದ್ದೀರಿ, you have given to me. Okay, ನನ್ನ ತಂದೆ ಟ್ರಕ್ ಓಡಿಸ್ತಾರೆ. ನನ್ನ ತಂದೆ ಟ್ರಕ್ ಓಡಿಸ್ತಾರೆ.
ಇದು ಹೇಗೆ ಹೇಳ್ಬೋದು? My father ಏನಾಗುತ್ತೆ? ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಬರುತ್ತೆ ಇಂಗ್ಲಿಷಲ್ಲಿ. My father ನನ್ನ ತಂದೆ, ಓಡಿಸ್ತಾರೆ ಏನಾಗುತ್ತೆ? My father drives a truck. My father drives a truck. Okay, tense ಯಾವ್ದ್ಯಾವ್ದು ಅಂತ ಹೇಳ್ತೀನಿ ನಾನು ನೆಕ್ಸ್ಟ್. ನಾಯಿ ಬೆಕ್ಕನ್ನು ಓಡಿಸಿತು. ನಾಯಿ ಬೆಕ್ಕನ್ನು ಓಡಿಸಿತು. ಇದು ಹೇಗೆ ಹೇಳ್ಬೋದು? ನಾಯಿ the dog, ಓಡಿಸಿತು ನೆಕ್ಸ್ಟ್ ಬರುತ್ತೆ ವರ್ಬ್, ಬೆಕ್ಕನ್ನು object. The dog chased the cat away. The dog chased the cat away. ಇಲ್ಲಿ ನೋಡಿ, ಇದು the dog chased main verb ಏನಿದೆ? ಓಡಿಸಿತು, simple present tense, sorry simple past. ಓಡಿಸುತ್ತಾರೆ simple present. Helped simple past. ಇದು revolves simple present. Did not attend negative simple past. Okay, so ಇದು ಟೆನ್ಸ್ ನಿಮಗೆ ಕರೆಕ್ಟಾಗಿ ಗೊತ್ತಿದ್ರೆ ಈ ಸೆಂಟೆನ್ಸ್ಗಳೆಲ್ಲ ತುಂಬಾ ಈಸಿ, ಅಷ್ಟೇನು ಕಷ್ಟ ಆಗೋದಿಲ್ಲ. ಓಕೆ, ಸೊ ಇನ್ನೂ ಹತ್ತು ಸೆಂಟೆನ್ಸ್ಗಳಿದಾವೆ, ಅದನ್ನು ನೋಡ್ಬಿಡೋಣ. ಅವರಿಗೆ ಜೋರಾದ ಸಂಗೀತ ಇಷ್ಟ ಆಗುವುದಿಲ್ಲ. ಅವರಿಗೆ ಜೋರಾದ ಸಂಗೀತ ಇಷ್ಟ ಆಗುವುದಿಲ್ಲ. ಇದನ್ನ ಹೇಗೆ ಹೇಳ್ತೀರಾ ನೋಡಿ? They do not like loud music. They do not ನ ಡೋಂಟ್ ಮಾಡೋದು. They don't like loud music. Loud music ಅಂದ್ರೆ ಜೋರಾಗಿ ಸೌಂಡ್ ಜಾಸ್ತಿ ಇಟ್ಕೊಂಡು ಮ್ಯೂಸಿಕ್ ಕೇಳೋದಿದೆಯಲ್ಲ, ಅದು ಅವ್ರಿಗೆ ಇಷ್ಟ ಆಗಲ್ಲ. They don't like loud music. Next, ಅವಳು ನಿನ್ನೆ ಒಂದು ಇಮೇಲ್ ಕಳುಹಿಸಿದಳು. ಸೊ ಇದು ನೋಡಿ simple present. They don't like, ಅವ್ರಿಗೆ ಸಾಮಾನ್ಯವಾಗಿ ಇಷ್ಟ ಇಲ್ಲ ಅಂತ ಅರ್ಥ, ಸಿಂಪಲ್ ಪ್ರೆಸೆಂಟ್. ನಿನ್ನೆ ಅವಳು ಒಂದು ಇಮೇಲ್ ಕಳಿಸಿದ್ಲು. ಇದು ಯಾವ ಟೆನ್ಸ್ ಆಗುತ್ತೆ? ಟೆನ್ಸ್ ಯಾವುದು? ಕಳಿಸಿದಳು, ಕಳಿಸಿದ್ಲು. ಓಕೆ, ಅವಳು ಫಸ್ಟ್ ಯಾವುದು ಸಬ್ಜೆಕ್ಟ್ ತಗೋತೀವಿ, ಆಮೇಲೆ ವರ್ಬ್. ಅವಳು ಕಳಿಸಿದಳು, she dash ಕಳಿಸು ಕಳಿಸಿದಳು. She she sent an email yesterday. She sent an email yesterday. ಅವಳೊಂದು ಇಮೇಲ್ ಕಳಿಸಿದ್ಲು. ಓಕೆ, ನೆಕ್ಸ್ಟ್, ನಾವು ಬೆಳಗ್ಗೆ ಒಂಬತ್ತು ಗಂಟೆಗೆ ಕೆಲಸ ಪ್ರಾರಂಭಿಸುತ್ತೇವೆ. ನಾವು ಬೆಳಗ್ಗೆ ಒಂಬತ್ತು ಗಂಟೆಗೆ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಜನರಲ್ ಇಂಗ್ಲೀಷಲ್ಲಿ ಹೇಳೋದು ಅಲ್ಲ, ಸಾರಿ, ಜನರಲ್ ಕನ್ನಡದಲ್ಲಿ ನಾವು ಆಡು ಭಾಷೆ. ನಾವು ಬೆಳಗ್ಗೆ ಒಂಬತ್ತು ಗಂಟೆಗೆ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ನಾನಿದು ಸ್ಪಷ್ಟವಾಗಿ ಎಲ್ಲರಿಗೂ ಒಂದೇ ತರ ಜನರಲ್ ಇಂಗ್ಲೀಷಲ್ಲಿ ಕೊಡ್ರಿ, ಪುಸ್ತಕದಲ್ಲಿ ಹೇಗಿರುತ್ತೋ ಹಾಗೆ ಕೊಟ್ಟಿರ್ತೀನಿ. ನಾನು ಹೇಳ್ಬೇಕಾದ್ರೆ ಆಡು ಭಾಷೆಯಲ್ಲಿ ಹೇಳ್ತೀನಿ, ಯಾಕೆಂದ್ರೆ ಅವರವರ ಆಡು ಭಾಷೆಯ ಸ್ಲ್ಯಾಂಗ್ ಬೇರೆ ಬೇರೆ ಇರುತ್ತೆ, ಅದಕ್ಕೋಸ್ಕರ. ನಾನು ಬೆಳಗ್ಗೆ ಎಂಟು ಗಂಟೆಗೆ ಕೆಲಸ ಸ್ಟಾರ್ಟ್ ಮಾಡ್ತೀವಿ, ಪ್ರಾರಂಭಿಸುತ್ತೀವಿ. So we start work at nine A M. We start work at nine A M. Okay, ನಾನು ಆ ಲೇಖನವನ್ನು ಓದಿದೆ. ಲೇಖನ ಆರ್ಟಿಕಲ್, ಓದಿದೆ ಸಿಂಪಲ್ ಪಾಸ್ಟ್. ನಾನು very okay. I read that article. I read that article. Okay, ಅವನು ಮೂರು ಭಾಷೆಗಳನ್ನ ಮಾತಾಡ್ತಾನೆ.
ಅವನು ಮೂರ ಮೂರು ಭಾಷೆನ ಮಾತಾಡ್ತಾನೆ. ಹೇಗೆ ಹೇಳ್ತೀವಿ? He speaks three languages. He speaks three languages. So ಇದು ಸಿಂಪಲ್ ಪ್ರೆಸೆಂಟ್. ಇದು I read, read ಅಲ್ಲ, I read that article. I read that article, simple past. We start work at nine A M, simple present. She sent an email yesterday, simple past. They do not like loud music, simple present. Okay, ಇವೆರಡೂ ನಿಮಗೆ ಗೊತ್ತಾಗ್ಬಿಟ್ರೆ ನಿಮಗೆ ತುಂಬಾ ಇಂಗ್ಲಿಷಲ್ಲಿ ಫಿಫ್ಟಿ ಪರ್ಸೆಂಟ್ ಇಂಗ್ಲಿಷ್ ಬಂದ ಹಾಗೆ. ಓಕೆ, ಸೊ ಇನ್ನೂ ಒಂದು ಐದು ಸೆಂಟೆನ್ಸ್ ಇದೆ ನೋಡೋಣ. ಕಳೆದ ಚಳಿಗಾಲದಲ್ಲಿ ಹಿಮ ಬೀಳಲಿಲ್ಲ. ಕಳೆದ ಅಂದ ಅಂದ್ರೇನೆ ಅದು ಏನದು? It is past, right? ಕಳೆದ ಚಳಿಗಾಲದಲ್ಲಿ ಹಿಮ ಬೀಳಲಿಲ್ಲ ಹೇಗೆ ಹೇಳ್ತೀರಾ ನೋಡಿ. Okay, it did not. So ಇಟ್ಟನ್ನ use ಮಾಡ್ಬೇಕಾದ್ರೆ ನಾವು ನೋಡಿ, ಅದರಲ್ಲಿ ಇಟ್ ಅಂತ ಕನ್ನಡದಲ್ಲಿ ಎಲ್ಲೂ ಇಲ್ಲ. ಕಳೆದ ಚಳಿಗಾಲದಲ್ಲಿ ಹಿಮ ಬೀಳಲಿಲ್ಲ ಅದು ಅಂತ ಎಲ್ಲೂ ಇಲ್ಲ. ಆದ್ರೂ ನಾವು ಇಟ್ಟನ್ನ ಯೂಸ್ ಮಾಡ್ತೀವಿ. ಓಕೆ, ಕಳೆದ ಚಳಿಗಾಲದಲ್ಲಿ ಹಿಮ ಬೀಳಲಿಲ್ಲ. It did not snow last winter. It did not snow last winter. Okay, ನಾನು ಪ್ರತಿದಿನ ಬೆಳಗ್ಗೆ ಒಂದು ಸೇಬು ತಿಂತೇನೆ. ಇದು ಹೇಗೆ ಹೇಳ್ಬೋದು? I eat an apple every morning. I eat an apple every morning. An apple, an apple every morning. Okay, so simple present. ಅವರು ಉದ್ಯಾನವನಕ್ಕೆ ಹೋದರು. ಉದ್ಯಾನವನ, ಅ ಪಾರ್ಕ್. ಅವರು ಪಾರ್ಕಿಗೆ ಹೋದರು. They they went to the park. ಅವರು ಪಾರ್ಕಿಗೆ ಹೋದರು. Simple past. Bus ಇಲ್ಲಿ ನಿಲ್ಲುತ್ತದೆ ಅಥವಾ ಬಸ್ ಇಲ್ಲೇ ನಿಲ್ಲುತ್ತೆ. ಏನ್ ಹೇಳ್ಬೋದು? The bus stops here. The bus stops here. Okay, stops. So it's simple present. ಶಿಕ್ಷಕರು ನಮಗೆ ಹೊಸ ಪಾಠ ಕಲಿಸಿದರು. ಹೇಗೆ ಹೇಳ್ಬೋದು? The teacher taught. The teacher taught us a new lesson. Taught. Teacher taught. Teach the past tense taught. Stops. Went. Go the past tense went. An apple eat. It's simple present. Okay, so ನೋಡಿ, ನಿಮಗೆ ಸಿಂಪಲ್ ಪ್ರೆಸೆಂಟ್ ಮತ್ತೆ ಸಿಂಪಲ್ ಪಾಸ್ಟ್ ಗೊತ್ತಾಗ್ಬಿಟ್ರೆ ನಿಮಗೆ ಫಿಫ್ಟಿ ಪರ್ಸೆಂಟ್ ಇಂಗ್ಲಿಷ್ ಬಂದಾಗೆ. ಅದು ಅವಳು ಪ್ರತಿ ವಾರ ಹೊಸ ಲೇಖನವನ್ನು ಬರೆಯುತ್ತಾಳೆ. ಅವಳು ಪ್ರತಿ ವಾರ ಹೊಸ ಲೇಖನವನ್ನು ಬರೆಯುತ್ತಾಳೆ. ಇದನ್ನ ಹೇಗೆ ಹೇಳ್ತೀರಾ? ಫೈವ್ ಸೆಕೆಂಡ್ಸ್ ಟೈಮ್ ಇರುತ್ತೆ ನಿಮಗೆ.
Just one two three four five ಅಷ್ಟೇ. ಸಿಂಪಲ್ ಸೆಂಟೆನ್ಸ್ ಇದು. ದೊಡ್ಡ ಸೆಂಟೆನ್ಸ್ಗೆ ನಾನು ಜಾಸ್ತಿನೇ ಟೈಮ್ ಕೊಡ್ತೀನಿ. ರೈಟ್. ಅವಳು ಪ್ರತಿ ವಾರ ಹೊಸ ಲೇಖನವನ್ನು ಬರೀತಾಳೆ. ಸೊ ನಾವು ಸೆಂಟೆನ್ಸ್ ಹೆಂಗ್ ಮಾಡ್ತೀವಿ? ಫಸ್ಟ್ ಸಬ್ಜೆಕ್ಟ್ ತಗೋಬೇಕು, ಅವಳು, ಆಮೇಲೆ ಬರೀತಾಳೆ. ಕನ್ ಕನ್ನಡದಲ್ಲಿ ಕ ಬರೆಯುತ್ತಾಳೆ ಸಬ್ಜೆಕ್ಟ್, I mean verb ಲಾಸ್ಟಿಗೆ ಬರುತ್ತೆ. ಇಂಗ್ಲೀಷಲ್ಲಿ ನಾವು ಅದನ್ನ ಸೆಕೆಂಡ್ ಹಾಕಬೇಕು. ಸಬ್ಜೆಕ್ಟ್ ಮೇನ್, ಅವಳು, ಶಿ, ಬರೀತಾಳೆ. ಏನ್ ಬರಿಬೇಕು? Write, wrote, written, have written, has written, is writing, ಏನು ಅನ್ನೋದನ್ನ ನೋಡಿ. Okay, she writes a new article every week. She writes a new article every week. Okay, right. ನಾ ಇದ್ರದ್ದು ಟೆನ್ಸ್ ಆಮೇಲೆ ಹೇಳ್ತೀನಿ. ಜಸ್ಟ್ ನಾವು ಸೆಂಟೆನ್ಸ್ ನೋಡೋಣ ಯಾವ್ದಾದ್ರು. ನಿನ್ನೆ ಸಂಜೆ ರೈಲು ತಡವಾಗಿ ಬಂತು ಅಥವಾ ಬಂದಿತು ಅಥವಾ ಬಂದಿತ್ತು. ಕಾಮನ್ ಆಗಿ ಬಂತು ಅಂತಾನೆ ಹೇಳ್ತೀವಿ ನಾವು. ಬಂದಿತ್ತು ಯಾಕೆ ಬರಬೇಕು ಅದು ನೋಡೋಣ. ಹೇಗೆ ಹೇಳ್ತೀರಾ? Five seconds. Okay. The train arrived late yesterday evening. ನಿನ್ನೆ ಸಂಜೆ. The train arrived late yesterday evening. Arrived, came ಅಂತಲೂ ಹೇಳ್ಬೋದು. The train came ಅಂತ ಹೇಳ್ಬೋದು. ಬಟ್ ಟ್ರೈನು, ಪ್ಲೇನು ಇದೆಲ್ಲ ಹೇಳ್ಬೇಕಾದ್ರೆ ಅರೈವ್ಡ್ ಅಂತಾನೆ ಹೇಳೋದು. ಓಕೆ. ನಾವು ಮುಂದಿನ ಸೋಮವಾರ ಯೋಜನೆ ಪ್ರಾರಂಭಿಸುತ್ತೇವೆ. ಸಿ, ಯೋಜನೆ ಅಂದ್ರೆ ಪ್ರಾಜೆಕ್ಟ್. ಓಕೆ, ಯೋಜನೆ ಅಂದ್ರೆ ಅಚ್ಚ ಕನ್ನಡದಲ್ಲಿ ಪ್ರಾಜೆಕ್ಟ್ ಅಂತಾನೆ ಅಲ್ವಾ? ರೈಟ್. ನಾವು ಮುಂದಿನ ಸೋಮವಾರ ಯೋಜನೆಯನ್ನು ಪ್ರಾರಂಭಿಸುತ್ತೇವೆ. ಸೊ ನಾವು ಮುಂದಿನ ಮುಂದಿನ ಸೋಮವಾರ ನೋಡಿ, ಇದು ನಾನು ನಿಮಗೆ ಅಚ್ಚ ಕನ್ನಡದಲ್ಲಿ ಕೊಟ್ಟಿರ್ತೀನಿ. ಆಡು ಭಾಷೆಯಲ್ಲಿ ಕೊಟ್ಟರೆ, ಯಾಕೆಂದ್ರೆ ಒಬ್ಬೊಬ್ಬರದ್ದು ಆಡು ಭಾಷೆ ಒಂದೊಂದು ಇರುತ್ತೆ, ಹಾಗಾಗಿ ಅಚ್ಚ ಕನ್ನಡದಲ್ಲಿ ಕೊಟ್ಟಿರ್ತೀನಿ. ಆಡು ಭಾಷೆಯಲ್ಲಿ ನೀವೇ ಅದನ್ನು ಕನ್ವರ್ಟ್ ಮಾಡ್ಕೊಳ್ಳಿ. ಲೈಕ್ ನಾವು ಮುಂದಿನ ಸೋಮವಾರ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡ್ತೀವಿ. ಹೇಗೆ? We will start the project next Monday. We will start the project next Monday, right? So ಇಲ್ಲಿ ವಿಲ್ ಯಾಕೆ ಬಂತು? ಮುಂದಿನ ಸೋಮವಾರ ಅಂತಿದೆ. ಮುಂದಿನ ಸೋಮವಾರ ಅಂದ್ರೆ ಬರುವ ಸೋಮವಾರ. So in future. ಅವರು ಈಗ ಅಂತಿಮ ಪರೀಕ್ಷೆಗಳಿಗಾಗಿ ಓದುತ್ತಿದ್ದಾರೆ. ಅವರು ಓದುತ್ತಿದ್ದಾರೆ. ಫಸ್ಟ್ ನಿಮಗೆ ಸಬ್ಜೆಕ್ಟ್ಸ್ ಗೊತ್ತಿರಬೇಕು. ಅವರು, ನಾವು, ಅವಳು, ಅವನು, ಅದೆಲ್ಲ ಗೊತ್ತಿದ್ರೆ ಈಸಿ ಆಗುತ್ತೆ. ಅವರು ಅನ್ಲಿಕ್ಕೆ ಏನು? ಹಾ, ಓದುತ್ತಿದ್ದಾರೆ ಅನ್ಲಿಕ್ಕೆ, ರೈಟ್? ಹಾ, ಈಗ ನೋಡಿ, they are studying. C, ಓದುತ್ತಿದ್ದಾರೆ ಅಂದ್ರೆ ರೀಡಿಂಗ್ ಅಂತ ತುಂಬಾ ಜನ ಹೇಳ್ತಾರೆ. ರೀಡಿಂಗ್ ಅಂದ್ರೆ ಜಸ್ಟ್ ಓದೋದು, ನ್ಯೂಸ್ ಪೇಪರ್ ಓದೋದು, ಪುಸ್ತಕ ಓದೋದು, ಅಥವಾ ಬೋರ್ಡ್ ಅಲ್ಲಿ ಇರೋದನ್ನು ಓದೋದು. ಸ್ಟಡಿಂಗ್ ಅಂದ್ರೆ ಅಧ್ಯಯನ ಮಾಡೋದು. Okay, right. They are studying for the final exams right now. ಅಂತಿಮ ಪರೀಕ್ಷೆಗಳು, final exams. They are studying for the final exams right now. Okay, ನಾವು ಫೋನ್ ಬಂದಾಗ ನಾನು ಊಟ ಮಾಡ್ತಿದ್ದೆ. ಫೋನ್ ಬಂದಾಗ ನಾನು ಊಟ ಮಾಡ್ತಾ ಇದ್ದೆ.
How, right? I was eating dinner. ಊಟ ಅಂದ್ರೆ ರಾತ್ರಿ ಫುಡ್ ಅಂತ, I was eating food ಅಂತಾನು ಹೇಳ್ಬೋದು ನೀವು. I was eating dinner when the phone rang. Phone rang, phone ಬಂದಾಗ ಅಂದ್ರೆ when the phone came ಅಂತ ಹೇಳಲ್ಲ, ಫೋನ್ ಬರುವುದು ಫೋನ್ ರಿಂಗಿಂಗ್. ಸೊ ಬಂದಾಗ ಫೋನ್ ರ್ಯಾಂಗ್, ಪಾಸ್ಟ್ ಟೆನ್ಸ್. ಇಂಗ್ಲೀಷಲ್ಲಿ ಫೋನ್ ಕಮಿಂಗ್ ಅಂತ ಹೇಳಲ್ಲ, phone rings, the phone is ringing. ಫೋ ನಾವೇನು ಹೇಳ್ತೀವಿ, ಫೋನ್ ಬರ್ತಾ ಇದೆ ಅಂತ ಹೇಳ್ತೀವಿ, ಫೋನ್ ರಿಂಗ್ ಆಗ್ತಾ ಇದೆ ಅಂತ ಹೇಳ್ತೀವಿ, ರೈಟ್? ಓಕೆ, ನೆಕ್ಸ್ಟ್, ನನ್ನ ಸಹೋದರ ಸೈಕಲ್ ರಿಪೇರಿ ಮಾಡಿದನು. ನನ್ನ ಸಹೋದರ ಸೈಕಲ್ ರಿಪೇರಿ ಮಾಡಿದನು. ನೋಡಿ, my brother fixed the bicycle or fix the cycle. Fixed ಅಂದ್ರೆ ಇಂಗ್ಲಿಷಲ್ಲಿ ರಿಪೇರಿ ಮಾಡುವುದಕ್ಕೆ ಫಿಕ್ಸ್ಡ್, ಏನೋ ಒಂದು ಫಿಕ್ಸ್ ಮಾಡೋದಲ್ಲ, ಫಿಕ್ಸ್ಡ್ ಅಂದ್ರೆ ಇನ್ನೊಂದು ಮೀನಿಂಗ್ ರಿಪೇರಿ. ನಾನು ದಿನದ ನನ್ನ ಎಲ್ಲಾ ಕೆಲಸಗಳನ್ನು ಮುಗಿಸಿದ್ದೇನೆ. ನಾನು ದಿನದ ಎಲ್ಲಾ ಕೆಲಸಗಳನ್ನು ಮುಗಿಸಿದ್ದೇನೆ. ಮುಗಿಸಿದೆ, ಮುಗಿಸಿದ್ದೇನೆ, ಕರೆಕ್ಟಾಗಿ ಯೋಚನೆ ಮಾಡಿ. ಓಕೆ, ನೋಡಿ, I have finished all my chores. Chores ಅಂದ್ರೆ ಮನೆ ಕೆಲಸ, ಮನೆಯಲ್ಲಿರುವಂಥ ಕೆಲಸ, chores for the day. I have finished all my chores for the day. Have finished ಯಾಕೆ ಬಂತು? ಮುಗಿಸಿದ್ದೇನೆ. Have finished ಮುಗಿಸಿದ್ದೇನೆ. ಬರೀ ಫಿನಿಶ್ಡ್ ಅಂದ್ರೆ ಮುಗಿಸಿದೆ. ಸಿ, ನಾನು ದಿನದ ಎಲ್ಲ ಕೆಲಸಗಳನ್ನು ಮುಗಿಸಿದೆ. I finished all chores. I finished all my chores. I have finished, ನಾನು ಮುಗಿಸಿದ್ದೇನೆ. ಅದೀನಿ, ಮುಗಿಸಿದ್ದೀನಿ, ಮುಗಿಸಿದ್ದೀನಿ, ಮುಗಿಸಿದ್ದೇನೆ. ಅವಳು, ನಾನು ಅವಳ ಮನೆಗೆ ತಲುಪಿದಾಗ ಅವಳು ಈಗಾಗಲೇ ಹೋಗಿದ್ದಳು. ಸೊ ಆಗಲೇ ಹೋಗಿದ್ದಳು, ಈಗಾಗಲೇ, ಆಗಲೇ, ಆಗಲೇ ಅಂತಾನೆ ತಗೊಳ್ಳಿ, ಈಗಾಗಲೇ ಬೇಡ, ಆಗಲೇ ಹೋಗಿದ್ದಳು. ಇದನ್ನು ಹೇಗೆ ಹೇಳ್ಬೋದು? She had already left, ಹೋಗಿದ್ದಳು, left. She had already, already ಈಗಾಗಲೇ, ಆಗಲೇ. She had already left when I got her, when I got to her house. ನಾನು ಅವಳ ಮನೆಗೆ ಹೋದಾಗ ಅವಳಾಗಲೇ ಹೊರಟೋಗಿದ್ಲು. ಜುಲೈ ಹೊತ್ತಿಗೆ ಅವನು ತನ್ನ ತರಬೇತಿ ಕೋರ್ಸನ್ನು ಪೂರ್ಣಗೊಳಿಸಿರುತ್ತಾನೆ. ಜುಲೈ ಹೊತ್ತಿಗೆ ಅವನು ಅವನ ತರಬೇತಿ ಕೋರ್ಸನ್ನು ಪೂರ್ಣಗೊಳಿಸಿರುತ್ತಾನೆ. ಸೊ ಇದು ಸ್ವಲ್ಪ ನಿಮಗೆ ಕಾಂಪ್ಲಿಕೇಟೆಡ್ ಅನ್ಸ್ಬೋದು. ಇದು ನಿಮಗೆ ನಾನು ಹಿಂಟ್ ಕೊಡ್ತೀನಿ, ಫ್ಯೂಚರ್ ಅಲ್ಲಿ ಬರುತ್ತೆ ಇದು. ಸೊ ಫ್ಯೂಚರ್ ಪರ್ಫೆಕ್ಟ್ ಅಲ್ಲಿ ಬರುತ್ತೆ. ಓಕೆ, ಏನ್ ಹೇಳ್ತೀರಾ? ಜುಲೈ ಹೊತ್ತಿಗೆ, by July, by July he will have completed, he will have completed his training course. He will have completed. So ಇದು ಫ್ಯೂಚರ್ ಪರ್ಫೆಕ್ಟ್ ಆಗುತ್ತೆ. ಈ ತರದ ಸೆಂಟೆನ್ಸ್ ಬಹಳ ಏನು ನಾವು ಯೂಸ್ ಮಾಡಲ್ಲ, ಬಟ್ ಸ್ಟಿಲ್ ಯೂಸ್ ಮಾಡ್ತೀವಿ. ಅವರು ಮಧ್ಯಾಹ್ನದಿಂದ ಬಸ್ಸಿಗಾಗಿ ಕಾಯ್ತಿದ್ದಾರೆ. ಅವರು ಕಾಯುತ್ತಾ ಬಂದಿದ್ದಾರೆ, ಕಾಯ್ತಿದ್ದಾರೆ, ಕಾಯುತ್ತಾ ಬಂದಿದ್ದಾರೆ. ಇದ್ಯಾವ ಟೆನ್ಸ್ ಇದು?
They have been waiting. They have been waiting for the bus since noon. They have been waiting for the bus. Have been waiting, ಇದು ಯಾವ ಟೆನ್ಸ್ ಅಂತ ನೋಡಿದ್ರೆ this is sim ಇದು present perfect continuous. They have been waiting ಅಂದ್ರೆ ಮಧ್ಯಾಹ್ನದಿಂದ ವೆಯ್ಟ್ ಮಾಡ್ತಾ ಇದ್ ವೆಯ್ಟ್ ಮಾಡ್ತಾ ಇದ್ದಾರೆ, ಈಗಲೂ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ ಅರ್ಥ. ಓಕೆ, they were waiting ಅಲ್ಲ, they have been waiting because they are still waiting. Okay, so ಇದು ಟೆನ್ಸ್ ನಿಮಗೆ ಕರೆಕ್ಟಾಗಿ ಗೊತ್ತಿದ್ರೆ ಈ ಸೆಂಟೆನ್ಸ್ಗಳನ್ನೆಲ್ಲ ಈಸಿಯಾಗಿ ಹೇಳ್ಬೋದು. ಓಕೆ, ನೆಕ್ಸ್ಟ್ ನೋಡೋಣ. ಅವನಿಗೆ ಖಾರದ ಊಟ ಇಷ್ಟ ಆಗುವುದಿಲ್ಲ. ಖಾರದ ಊಟ ಅನ್ಲಿಕ್ಕೆ ಏನು ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ಸ್ಪೈಸಿ ಫುಡ್ ಅಂತ ಹೇಳಿ, ಸ್ಪೈಸಿ ಫುಡ್. ಓಕೆ, ಸೊ ಇದು he does not or he doesn't like spicy food. He doesn't like spicy food. Does not or doesn't. Next, ನಾವು ಶನಿವಾರ ಪಾರ್ಟಿಗೆ ಹೋಗಿರಲಿಲ್ಲ. ಹೋಗಲಿಲ್ಲ ಅಲ್ಲ, ಹೋಗಿರಲಿಲ್ಲ. ಅಥವಾ ಹೋಗಲಿಲ್ಲ ಅಂದ್ರೆ ಕಾಮನ್ ಆಗಿ ಹೇಳ್ತೀವಿ, ನೋಡೋಣ ಯಾವುದು. ನಾವು ಶನಿವಾರ ಪಾರ್ಟಿಗೆ ಹೋಗಿರಲಿಲ್ಲ. ಇದನ್ನ ಹೇಗೆ ಹೇಳ್ಬೋದು? We did not go to the party on Saturday. ಹೋಗಿರಲಿಲ್ಲ ಆರ್ ಹೋಗಲಿಲ್ಲ. Okay, we did not go to the party on Saturday. ಹೋಗಲಿಲ್ಲ, ಹೋಗಲಿಲ್ಲ ಕರೆಕ್ಟ್ ಆಗಿ. ಹೋಗ ಹೋಗಿರ್ಲಿಲ್ಲ ಅಂತಲೂ ಕಾಮನ್ ಆಗಿ ಆಡು ಭಾಷೆಯಲ್ಲಿ ಬಳಸ್ತೀವಿ ನಾವು, ಬಟ್ ಹೋಗಲಿಲ್ಲ ಅನ್ನೋದು ಸ್ಪೆಸಿಫಿಕ್ ಆಗಿ. ನಾನು ನಿಮ್ಮ ದಯೆಯನ್ನು ಮರೆಯುವುದಿಲ್ಲ. ನಾನು ನಿಮ್ಮ ದಯೆಯನ್ನು ಮರೆಯುವುದಿಲ್ಲ. ದಯೆ ಅನ್ನೋದು ನಿಮ್ ನಿಮ್ಮ ನಿಮ್ಮ ಋಣ ಮರೆಯೋದಿಲ್ಲ, ಆ ಮೀನಿಂಗ್ ಬರುತ್ತೆ. I will not forget your kindness. ಕೈಂಡ್ನೆಸ್ಗೆ ದಯೆ ಅಂತ ಹೇಳ್ತೀವಿ. ನಾಯಿ ಇನ್ನು ಮುಂದೆ ಪೋಸ್ಟ್ ಮ್ಯಾನ್ಗೆ ಬೊಗಳುತ್ತಿಲ್ಲ. ನಾಯಿ ಪೋಸ್ಟ್ ಮ್ಯಾನ್ ನೋಡಿ ನಾಯಿಗಳು ಬೊಗಳ್ತವೆ, ಬೊಗಳಲ್ಲ, ಬೊಗಳುತ್ತಿಲ್ಲ ಅಂತಾನು ಹೇಳ್ಬೋದು. ಇದು ಹೇಗೆ ಬರುತ್ತೆ? The dog is not barking at the mail mail man any more. Mail man ಅಂದ್ರೆ post man. The dog is not barking at the mail man any more. Okay, so does this the dog doesn't bark any more ಅಂತಾನೂ ಆಗುತ್ತೆ, but dog is not barking ಅದೂ ಆಗುತ್ತೆ. Okay, it comes under future. ನಿಮಗೆ ಪ್ರೆಸೆಂಟ್ ಕಂಟಿನ್ಯೂಸ್ ತರ ಅನ್ಸುತ್ತೆ, ಅದು ಫ್ಯೂಚರ್ ಅಲ್ಲಿ ಬರುತ್ತೆ. Will not, the dog will not bark at the mail man any more, ಅದು ಬರುತ್ತೆ. ಹದಿನೈದನೇ ನೋಡಿ, you are not, ನೀವು ಸೂಚನೆಗಳನ್ನು ಸ್ಪಷ್ಟವಾಗಿ ಕೇಳುತ್ತಿರಲಿಲ್ಲ. ನೀವು ಸೂಚನೆಗಳನ್ನು ಸ್ಪಷ್ಟವಾಗಿ ಕೇಳ್ತಿರ್ಲಿಲ್ಲ. ಇದನ್ನ ಹೇಗೆ ಹೇಳ್ಬೋದು? You are not, you weren't listening to the instructions clearly. You weren't listening to the instructions clearly. ನೀನು ಸರಿಯಾಗಿ ಸೂಚನೆಯನ್ನು ಕೇಳ್ತಾ ಇಲ್ಲ. ಸೂಚನೆಗಳು ಇನ್ಸ್ಟ್ರಕ್ಷನ್ಸ್ ಸರಿಯಾಗಿ ಕ್ಲಿಯರ್ಲಿ. ಓಕೆ, ನೆಕ್ಸ್ಟ್ ನೋಡಿ, ಅವಳು ಬೆಳಗಿನ ಮೂರು ಗಂಟೆಗೆ ಮಲಗಿರುವುದಿಲ್ಲ.
ಸ್ವಲ್ಪ ನಿಮಗೆ ಅನ್ಸ್ಬೋದು, ನೀವು ಅನ್ ಬರ್ದಿರೋದು ಮೇ ಬಿ, ನೀವು ಅನ್ಕೊಂಡಿರೋದು ಮೇ ಬಿ ತಪ್ಪಿರ್ಬೋದು. She will not be sleeping at, ನೋಡಿ, she will not be sleeping at three A M. ಅವಳು ಮೂರು ಗಂಟೆ, ಬೆಳಗಿನ ಮೂರು ಗಂಟೆಗೆ ಮಲಗಿರುವುದಿಲ್ಲ. She will not be sleeping. Okay, next. ಅವರು ಇನ್ನೂ ಆ ಸಿನಿಮಾವನ್ನು ನೋಡಿಲ್ಲ. ಅವರು ಇನ್ನೂ ಆ ಸಿನಿಮಾ ನೋಡಿಲ್ಲ. They have not seen, they have not seen, they haven't seen, they haven't seen the movie yet. They have not seen the movie yet. ಇನ್ನು. ಬಿರುಗಾಳಿಯ ಮೊದಲು ತೋಟಗಾರನು ಗಿಡಗಳಿಗೆ ನೀರು ಹಾಕಿರಲಿಲ್ಲ. ಹಾಕಿರಲಿಲ್ಲ. ಇದ್ಯಾಕೆ ಹೇಳ್ಬೋದು? The gardener had not water. The gardener had not watered the plants before the storm. Had not. So ಇದು ಪಾಸ್ಟ್ ಪರ್ಫೆಕ್ಟ್, ಹ್ಯಾಡ್ not. ಯಾಕೆಂದ್ರೆ ಬಿಫೋರ್ ಅಂತಿದೆ, ಹಾಕಿರಲಿಲ್ಲ, ಹಾಕಲಿಲ್ಲ ಅಲ್ಲ, ಹಾಕಿರಲಿಲ್ಲ. ಓಕೆ, ನೆಕ್ಸ್ಟ್. ನಾವು ಹೊರಗಡೆ ಹೋದಾಗ ಹೆಚ್ಚು ಸಮಯ ಹಿಮ ಬೀಳುತ್ತಿರಲಿಲ್ಲ. ಇದು ಪಾಸ್ಟ್ ಪರ್ಫೆಕ್ಟ್ ಅಲ್ಲೇ ಬರುತ್ತೆ ನೋಡಿ. ಓಕೆ, ಹೇಗೆ ಹೇಳ್ಬೋದು ಇದು? It had not been past perfect continuous. ಇದು it had not been snowing for long when we went outside. See, past perfect, past perfect continuous, present perfect, present perfect continuous ಇವು ಕಾಮನ್ ಆಗಿ ಬಳಸ್ತಾರೆ. ಆದ್ರೆ ಅದು ನಮಗೆ ತಿಳ್ ನಾವು ಅದನ್ನ ಸ್ಟಡಿ ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಅನ್ಸುತ್ತೆ ನಮಗೆ. It's but it's very simple. ಯಾಕೆಂದ್ರೆ ಅದು ಕನ್ನಡದಲ್ಲಿ ಜಾಸ್ತಿ ಒತ್ತು ಕೊಡಲ್ಲ ನಾವು ಅದಕ್ಕೆ. ಕನ್ನಡದಲ್ಲಿ ನಮಗೆ ಎರಡು ಒಂದೇ ತರ ಅನ್ಸ್ಬಿಡುತ್ತೆ. ಓಕೆ, ಹಾಗಾಗಿ ಕನ್ನಡದಲ್ಲಿ ಅದು ಸ್ವಲ್ಪ ಕಷ್ಟ. I mean ಇಂಗ್ಲಿಷ್ ಅಂತ ನೋಡಿದಾಗ ಅದು ಸ್ವಲ್ಪ ಕಷ್ಟ ಅನ್ಸ್ಬೋದು, ಬಟ್ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಈಸಿ ಆಗುತ್ತೆ. You know you should go through, you should read so many examples. Examples ತುಂಬಾ ನೀವು ನೋಡಿದಷ್ಟು ಕಲಿತಷ್ಟು ಈಸಿ ಆಗ್ತಾ ಹೋಗುತ್ತೆ. ಓಕೆ, ನೆಕ್ಸ್ಟ್ ನೋಡಿ, ಅವರು ಮುಂದಿನ ವಾರ ವಿಚಾರ ಸಂಕಿರಣಕ್ಕೆ ಹಾಜರಾಗಲಿದ್ದ ಹಾಜರಾಗಲಿದ್ದಾರೆ. ಸೊ ವಿಚಾರ ಸಂಕಿರಣ ಅಂತ ಹೇಳಿದ್ರೆ ಸೆಮಿನಾರ್. ಸೆಮಿನಾರ್ಗೆ ಕರೆಕ್ಟ್ ಆದ ಸರಿಯಾದ ಪದ ವಿಚಾರ ಸಂಕಿರಣ. ಓಕೆ, ಸೆಮಿನಾರ್ ಅಂತ ಹೇಳ್ತೀವಿ. ಓಕೆ, ಅವರು ಮುಂದಿನ ವಾರ ಸೆಮಿನಾರ್ಗೆ ಹಾಜರಾಗಲಿಲ್ಲ, ಹಾಜರಾಗಲಿದ್ದಾರೆ. ಹ್ಮ್ ಓಕೆ, ಸೊ ಇದನ್ನ ಹೇಗೆ ಹೇಳ್ಬೋದು? They are going to attend. See, they are going to attend the seminar next week. ಈ ಗೋಯಿಂಗ್ ಟು ಅಂತ ಹೇಳಿದ್ರೆ ಹೋಗಲಿದ್ದಾರೆ ಅಂತ ಬರಲ್ಲ, they will attend ಅಂತ ಬರುತ್ತೆ. They will attend, they are going to attend or they will attend. Sometimes both are same. Okay, so ಇಪ್ಪತ್ತು ಸೆಂಟೆನ್ಸ್ಗಳಲ್ಲಿ ಯಾರ್ಯಾರು ಕರೆಕ್ಟ್ ಇಪ್ಪತ್ತು ಸೆಂಟೆನ್ಸ್ ಕರೆಕ್ಟ್ ಬರ್ದಿದ್ದೀರಾ ಅಥವಾ ಕರೆಕ್ಟ್ ಹೇಳಿದ್ದೀರಾ, ನಿಮಗೆ ಏಯ್ಟಿ ಪರ್ಸೆಂಟ್ ಇಂಗ್ಲಿಷ್ ಬಂದ ಹಾಗೆ.
ನೀವು ಫ್ಲೂಯೆನ್ಸಿ ಹತ್ರ ಆಗ್ತಾ ಇದ್ದೀರಾ, ಕರೆಕ್ಟಾಗಿ ಹೇಳ್ತಾ ಇದ್ದೀರಾ. ಹಾಗೆ ನಿಮಗೆ ಇದನ್ನ ಟೆನ್ಸ್ ಚೇಂಜ್ ಮಾಡಿ ಬರೆಯಕ್ಕೆ ಬಂದ್ರೆ ಇನ್ನೂ ಫ್ಲೂಯೆಂಟ್ ಆಗ್ತೀರಾ ಅಂತ ಅರ್ಥ. ನೈಂಟಿ ಪರ್ಸೆಂಟ್ ಇಂಗ್ಲಿಷ್ ಬಂದ ಹಾಗೆ ನಿಮಗೆ. ಇನ್ನು ಟೆನ್ ಪರ್ಸೆಂಟು ಅದು ಇದು ಎಲ್ಲ ಏನೋ ಅಡ್ವಾನ್ಸ್ ಗ್ರಾಮರ್ ತಿಳ್ಕೊಂಡ್ರೆ ಸಾಕು. ಬೇಸಿಕ್ ಬೇಸಿಕ್ ಅಲ್ಲ, ಇಂಟರ್ಮೀಡಿಯೇಟ್ ಲೆವೆಲ್ಗೆ. ಓಕೆ, ರೈಟ್, ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ and I hope you enjoy the video. Subscribe ಮಾಡ್ಕೊಳ್ಳದಿದ್ರೆ subscribe ಮಾಡ್ಕೊಳ್ಳಿ ಚಾನಲ್ನ. ಹಾಗೆ ವಿಡಿಯೋಗೆ ದಯವಿಟ್ಟು ಲೈಕ್ ಕೊಡಿ, ಶೇರ್ ಮಾಡಿ. ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನ್ ಕಾಮೆಂಟ್ ಮಾಡಿ. Okay, so see in the next video. Until then, take care, bye.